ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಎಸ್ಜಿವಿ ಹೆಲ್ತ್ ಕೇರ್ ಆಸ್ಪತ್ರೆ ವತಿಯಿಂದ ದಿನಾಂಕ 29-11-2024ರಂದು ಉಚಿತ ಹೃದಯ ತಪಾಸಣೆ ಶಿಬಿರ. ಚಿಂತಾಮಣಿ ನಗರದ ಕೇರ್ ಬಡಾವಣೆ, ಗಜಾನನ ಸರ್ಕಲ್ ಹತ್ತಿರ, ಎಚ್ಡಿಎಫ್ಸಿ ಬ್ಯಾಂಕ್ ರಸ್ತೆಯಲ್ಲಿರುವ ಎಸ್ಜಿವಿ ಹೆಲ್ತ್ ಕೇರ್ ಆಸ್ಪತ್ರೆ ಮತ್ತು ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್, ತಮಕ, ಕೋಲಾರ್ ಇವರ ಸಂಯುಕ್ತ ಆಶ್ರಯದಲ್ಲಿ 2024 ನವೆಂಬರ್ 29ರಂದು ಶುಕ್ರವಾರ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವನ್ನು ಎಸ್ಜೆವಿ ಹೆಲ್ತ್ ಕೇರ್ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶಿಬಿರದಲ್ಲಿ ಉಚಿತ ಸೌಲಭ್ಯಗಳಾದ ಸಂದರ್ಶನ, ರಕ್ತದೊತ್ತಡ, ಎಕೋ ಸ್ಕ್ರೀನಿಂಗ್, ಸಕ್ಕರೆ ಕಾಯಿಲೆ ಸಾಮಾನ್ಯ ತಪಾಸಣೆ, HbA1c ಮತ್ತು ಯೂರಿಕ್ ಆಸಿಡ್ ಸೌಲಭ್ಯಗಳು ದೊರೆಯುತ್ತದೆ. ಶಿಬಿರದಲ್ಲಿ ನಾರಾಯಣ ಹೃದಯಾಲಯದ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಯಶವಂತ್, ಕನ್ಸಲ್ಟೆಂಟ್ ಫಿಸಿಷಿಯನ್ಗಳಾದ ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ವಿನುತಾ, ಕ್ಲಿನಿಕಲ್ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಕಿರಣ್ ಕುಮಾರ್ ಭಾಗವಹಿಸಲಿದ್ದಾರೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7349650071 ಮತ್ತು 7259161329ಕ್ಕೆ ಸಂಪರ್ಕಿಸುವುದು. ಹಳೇ ವೈಷಮ್ಯ ಚಾಕುವಿನಿಂದ ಹಲ್ಲೆ ಗಾಯಗೊಂಡ ದಂಪತಿ ಆಸ್ಪತ್ರೆಗೆ. ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುರುಗಮಲ್ಲ ಹೋಬಳಿಯ ಗಂಡ್ರಗಾನಹಳ್ಳಿ ಸಮೀಪದಲ್ಲಿರುವ ದುಗ್ಗ ನಾರೇಪಲ್ಲಿ ಗ್ರಾಮದಲ್ಲಿ ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಇಬ್ಬರ ನಡುವೆ ಜಗಳವಾಗಿದ್ದು, ಓರ್ವ ಚಾಕುವಿನಿಂದ ಹಲ್ಲೆ ಮಾಡಿದ್ದಲ್ಲದೆ ಅಡ್ಡ ಬಂದ ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ದು, ಗಾಯಾಳು ನೀಡಿದ ದೂರಿನ ಮೇಲೆ ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಗಾಯಾಳು ಖಾಸಗಿ ಬಸ್ಸಿನ ಚಾಲಕ 30 ವರ್ಷದ ರೋಷನ್ ಬೇಗ್ ನವೆಂಬರ್ 18ರಂದು ನೀಡಿರುವ ಹೇಳಿಕೆಯಲ್ಲಿ, ಕಳೆದ 2 ತಿಂಗಳ ಹಿಂದೆ ಈದ್ ಮಿಲಾದ್ ಹಬ್ಬದ ಸಮಯದಲ್ಲಿ ತನಗೂ ಮತ್ತು ಗಂಡ್ರಗಾನಹಳ್ಳಿ ಗ್ರಾಮದ ಸುಮಾರು 28 ವರ್ಷದ ಸುರೇಶ್ ಅವರಿಗೆ ಬಾಯಿ ಮಾತಿನ ಗಲಾಟೆ ನಡೆದಿತ್ತು. ಈ ಬಗ್ಗೆ ಗ್ರಾಮದ ಹಿರಿಯರು ಸಮಕ್ಷಮ ನ್ಯಾಯ ಪಂಚಾಯತ್ಗಳು ಸಹ ನಡೆದಿತ್ತು. ಆದರೆ ನವೆಂಬರ್ 17ರಂದು ರಾತ್ರಿ ಸುಮಾರು 10:45 ಗಂಟೆ ಸಮಯದಲ್ಲಿ ಸುರೇಶ್ರವರು ತಮ್ಮ ಮನೆಯ ಬಳಿ ಬಂದು ಹಳೆಯ ದ್ವೇಷವನ್ನು ಮನಸ್ಸಿನಲ್ಲಿಟ್ಟುಕೊಂಡು ತನ್ನನ್ನು ಅವಾಚ್ಯವಾಗಿ ಬೈದು ತನ್ನನ್ನು ತಂದಿದ್ದ ಚಾಕುವಿನಿಂದ ಸಾಯಿಸುವ ಉದ್ದೇಶದಿಂದ ಸೊಂಟದ ಬಳಿ ಚುಚ್ಚಿ ರಕ್ತ ಗಾಯಪಡಿಸಿದೆ ಎಂದು ದೂರಿದ್ದಾರೆ. ಗಲಾಟೆಯನ್ನು ಕಂಡ ತನ್ನ ಹೆಂಡತಿ ಅಸ್ಮಾ ಸುಲ್ತಾನ್ ಅವರು ಅಡ್ಡ ಬಂದಾಗ ಸುರೇಶರವರು ತನ್ನ ಹೆಂಡತಿಯ ಮೈ ಮೇಲೆ ಕೈಗಳಿಂದ ಹೊಡೆದು ಆಕೆಯ ಜುಟ್ಟು ಎಳೆದಾಡಿ ಸಾರ್ವಜನಿಕವಾಗಿ ಅಪಮಾನಪಡಿಸಿ ಹಲ್ಲೆ ಮಾಡಿರುವುದಾಗಿ ಹೇಳಿಕೆ ನೀಡಿದ ಮೇರೆಗೆ ಕೆಂಚಾರ್ಲಹಳ್ಳಿ ಠಾಣೆಯ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನನ್ನ ಹೆಸರು ರೋಷನ್ ಬೇಗ್.
ಮುರುಗಮಲ್ಲಪುರದಲ್ಲಿ ಗಂಡ್ರಗಾನಹಳ್ಳಿಯಲ್ಲಿ ವಾಸವಾಗಿದ್ದೀನಿ. ಈ ಥರ ನಿನ್ನೆ ರಾತ್ರಿ ಇದ್ದಕ್ಕಿದ್ದಂಗೆ ಸುರೇಶ್ ಅನ್ನೋರು, ಗಂಡ್ರಗಾನಹಳ್ಳಿ ಸುರೇಶ್ ಅಂತ ಅವ್ರು ಬಂದು ಚಾಕುವಿಂದ ಮನೆ ಹತ್ರನೇ ಚುಚ್ಚಿರೋದು.
ಏನು ವಿಚಾರ ಏನು, ಯಾಕೆ ಚುಚ್ಚಿದ್ದೀರಿ?
ಸರ್, 2 ತಿಂಗಳ ಮುಂಚೆ ಮೀಲಾದಲ್ಲಿ ನಾವು ಊರಲ್ಲಿ ಗಂಧೋತ್ಸವ ಎಲ್ಲ ಇತ್ತು. ಅದರಲ್ಲಿ ನಾವು ಜೆಂಡಾ ಎಲ್ಲ ಕಟ್ಟಿ ಇದು ಮಾಡಿದ್ವಿ. ಅದಕ್ಕೋಸ್ಕರ ಅವತ್ತೇ ಬಂದು ಗಲಾಟೆ ಮಾಡ್ದೆ ಅಲ್ಲಿ. ಅವತ್ತು ಗಲಾಟೆ ಮಾಡಿದ್ದಕ್ಕೆ ಆ ದ್ವೇಷ ನನ್ನ ಮೇಲೆ, ಆ ದ್ವೇಷ ಇಟ್ಕೊಂಡು ನಾನು 10:30 ಬರೋ ಟೈಮಲ್ಲಿ ನೋಡಿಕೊಂಡು ಈ ಥರ ಇದು ಮಾಡಿದ್ದಾನೆ.
ಕರೆಕ್ಟಾಗಿ ಏನು ಮಾಡೋದು?
ಸರ್, ನಮ್ಮ ಮನೆ ಮುಂದೆನೆ ಸರ್. ನಾನು ಕಲ್ಪವೃಕ್ಷ ಬಸ್ಸು ಡ್ರೈವರು. ಡ್ಯೂಟಿ ಇಳಿದ್ಬಿಟ್ಟು ಮುರುಗಮಲ್ಲದಲ್ಲಿ ಬಸ್ ನಿಲ್ಲಿಸಿ ಮನೆಗೆ ಹೋಗೋ ಟೈಮಲ್ಲಿ ಫಾಲೋ ಮಾಡ್ಕೊಂಡು ಬಂದು ಈ ಥರ ಚಾಕು ಚುಚ್ಚಿರೋದು. ನಮ್ಮ ಮನೆ ಹತ್ರ ನಮ್ಮ ಮಿಸ್ಸಸ್ಸು ಸೆಂಟ್ರಲ್ ಬಂದಿದ್ದಕ್ಕೆ ನಮ್ಮ ಮಿಸ್ಸಸ್ಗೂ ಹೊಡೆದಿದ್ದಾನೆ. ನಮ್ಮ ಮಿಸ್ಸಸ್ಗೆ ನನ್ನ ಹಿಡಿಯೋಕೆ ಹೋದೆ, ಆವಾಗ ಚಾಕು ಚುಚ್ಚಿರೋದು.
ಇಟ್ಟಿದ್ದೀರಾ?
ಹ್ಞೂ ಸರ್, ಕಂಪ್ಲೇಂಟ್ ಆಗಿದೆ, FIR ಆಗಿದೆ.
ಯಾರ್ಯಾರ ಮೇಲೆ ಕೊಟ್ಟಿದ್ದೀರಾ ಕಂಪ್ಲೇಂಟ್?
ಆ ಸುರೇಶ್ ಅನ್ನೋ ಅವ್ರ ಮೇಲೆ, ಆಮೇಲೆ ರಘು ಅಂತ ಅವ್ರ ಮೇಲೆ ಇದಾಗಿದೆ.